ಒಬ್ಬ ಒಬ್ಬ ಕಾಫಿ ಕ್ಯೂರಿಂಗ್ ನಡೆಸೋಂಥ ಒಬ್ಬ ವ್ಯಕ್ತಿ ಸಂತೋಷ್ ಅನ್ನೋನು, ಅವನು ಒಂದೂವರೆ ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಸರ್ಕಾರಿ ಶಾಲೆಯನ್ನು ಕಟ್ಕೊಟ್ಟಿದ್ದಾನೆ ಇದ್ದಂಥ ಮುತ್ತುಕೆಪುರ ಅನ್ನುವಂಥ ಊರಲ್ಲಿ. ಅದರೊಳಗಡೆ ತನ್ನ ಸ್ವಂತ ಮಗನೂ ಕೂಡ, ಅವನು ಕೋಟ್ಯಾಧಿ ಕೋಟ್ಯಾಧಿಪತಿ, ಸ್ವಂತ ಮಗನೂ ಕೂಡ ಅಲ್ಲೇ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ. ಇವತ್ತಲ್ಲಿ ಮುನ್ನೂರು ಮಕ್ಕಳುಗಳು ಆ ಸ್ಕೂಲಲ್ಲಿ ಸಿಕ್ಕಂಥ ಫೆಸಿಲಿಟೀಸಿಗೆ ಮುನ್ನೂರು ಮಕ್ಕಳುಗಳು ಆ ಶಾಲೆಗೆ ಸುತ್ತಮುತ್ತಲಿನ ಮಕ್ಕಳುಗಳು ಹೋಗಿ ಸೇರ್ಕೊಂಡಿದ್ದಾರೆ ಮುತ್ತಿಗೆಪುರ ಅನ್ನುವಂಥ ಊರ. ಮೊನ್ನೆ ಆ ಕಾರ್ಯಕ್ರಮಕ್ಕೆ ಮೋಸ್ಟ್ಲಿ ಸಿ ಟಿ ರವಿಯವರು ಹೋಗಿದ್ರಿ ಅಂತ ಅನ್ಕೊಂಡು, ಆದ್ರೆ ಎಲ್ಲೂ ಪಬ್ಲಿಸಿಟಿಯನ್ನು ತೆಗೆದುಕೊಂಡಿಲ್ಲ.
ಸರ್ ಈಗ ಇಲ್ಲಿ
ಇದನ್ನ ನಾವು ಕೆಲವು ಸಂದರ್ಭಗಳಲ್ಲಿ ಇವನ್ನೆಲ್ಲವನ್ನು ಪಬ್ಲಿಸಿಟಿ ಮಾಡಿ ಬೇರೆಯವ್ರನ್ನ ಉತ್ತೇಜನ ಮಾಡುವಂಥ ಕೆಲಸಗಳನ್ನ ಮಾಡಿದ್ರೆ ನೀವು ಹೇಳ್ತಿರೋ ಸಮಸ್ಯೆ ಸಾಕಷ್ಟು ಮಟ್ಟಿಗೆ ಬಗೆಹರಿಸುವಂಥ ಒಂದು ಕೆಲಸ ಆಗ್ಬಹುದು ಅಂತ ನಾನು ಅನ್ಕೊಂಡಿದ್ದೇನೆ.
ಇದು ಈಸಿಲಿ ಮಾಡೋಂಥ ಕೆಲಸ ಸರ್ ಇದು. ಅದಕ್ಕೆ ನಾನು ಹೇಳ್ತೇನೆ ಮಾನ್ಯ ಸಚಿವರೇ, ನೋಡಿ,
ಎಲ್ಲವನ್ನು ಸರ್ಕಾರದ ಮೇಲೆ ಅನ್ನೋದಕ್ಕಿಂತ ನಮ್ಮ ಸಹಭಾಗಿತ್ವ ಏನು ಅನ್ನೋದನ್ನು ಕೂಡ ನಾವು ಜನರಿಗೆ ತಿಳುವಳಿಕೆ.
ಅಲ್ಲಲ್ಲ, ನಾವು ನೂರಕ್ಕೆ ನೂರು ಈ ಕೆಲಸ ಮಾಡೋದಕ್ಕೆ ಸರ್ಕಾರದಿಂದ ಸಾಧ್ಯತೆ ಇದೆ. ಸಹಭಾಗಿತ್ವದಲ್ಲಿ ಯಾವುದು ನಮ್ಮ ಯಾವುದು ಎಂಥ ಫಂಡ್ ಅದು ನೀವು ಹೇಳಿದ್ರಲ್ಲ, ಹಾಂ ಹಾಂ C S R fund. C S R ಫಂಡಲ್ಲಿ ಬೇಕಾದ ಸ್ಕೂಲ್ಗಳನ್ನ ಮಾಡಿಲ್ವಾ ನೀವು? ಒಂದು ವಿಚಾರ, ಇನ್ನೊಂದು ವಿಷಾದವಾಗಿ ನಮ್ಮ ಅಧ್ಯಕ್ಷರು ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ಮಾಡ್ತೀನಿ ನೋಡಿ, ಯಾರು ಬೇಕಾದ್ರೂ ಇರಲಿ ವಿಷಯ. ಒಂದು ನಿಮಿಷ ಸರ್. ದಡ್ಡಲಕಾಡು ಬಂಟ್ವಾಳ ತಾಲೂಕಿನಲ್ಲಿ ನಮ್ಮ ರಾಜೇಶ್ ನಾಯಕರು ಅಲ್ಲಿ ಎಮ್ ಎಲ್ ಎ ಇದ್ದಾರೆ, ನಿಮ್ಗೆ ಗೊತ್ತಿರಲಿ ಇದು ವಿಷಯ. ಇಲ್ಲಿ ನಮ್ಮ ಐವಾನ್ ಡಿಸೋಜರ್ ಇದ್ದಾರೆ, ನಮ್ಮ ಇಲ್ಲಿ ಭಂಡಾರಿಯವರು ಇದ್ದಾರೆ. ನೀವು ಬಂದಿದ್ರಿ ದಡ್ಡಲಕಾಡು ಸ್ಕೂಲ್ಗೆ ಬಂಟ್ವಾಳದಲ್ಲಿ. ಸರ್, ಇಪ್ಪತ್ತೆರಡು ಮಕ್ಕಳಿದ್ರು ಸರ್ ಅಲ್ಲಿ ಸರ್ಕಾರಿ ಶಾಲೆ. ಆಗ ಆ ಊರಿನವರು ಒಂದು ಕಮಿಟಿ ಮಾಡಿ ಆ ಶಾಲೆನ ಏನಾರು ಮಾಡಿ ಪುರೋಭಿವೃದ್ಧಿ ಮಾಡ್ಬೇಕಂತೇಳಿ ಪ್ರಯತ್ನ ಮಾಡಿ ಇವತ್ತು ಆ ಶಾಲೆಯಲ್ಲಿ ಸಾವಿರದ ಎಂಟುನೂರು ಮಕ್ಕಳಿದ್ದಾರೆ. Within a span of five six ಇಯರ್ಸಲ್ಲಿ ಸುಮಾರು ಹದಿಮೂರು ಬಸ್ಗಳಿದ್ದಾವೆ. ಸರ್ಕಾರಿ ಶಾಲೆ ಸುಮಾರು ಹದಿಮೂರು ಬಸ್ಗಳಿದ್ದಾವೆ, ನೂರ ಇಪ್ಪತ್ತೆರಡು ಜನ ಟೀಚರ್ಸ್ ಇದ್ದಾರೆ.
Suddi eighteen ಸದಾ ನಿಮ್ಮೊಂದಿಗೆ.